jagalur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಡೆಂಗ್ಯೂ ಜ್ವರ ನಿಯಂತ್ರಣ ಕುರಿತು ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ವೈದ್ಯರು ಮತ್ತು ಸಿಬ್ಬಂದಿಗಳ ಜೊತೆಗೆ ಮುಂಜಾಗೃತಾ ಕ್ರಮ ಕುರಿತು ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅತಿ ಕಡಿಮೆ ಪ್ರಕರಣ ಹೊಂದಿರುವ jagalur ತಾಲೂಕಿನಲ್ಲಿ ಹೆಚ್ಚಿನ ಪ್ರಕರಣ ಹರಡದಂತೆ ಮುಂಜಾಗೃತಾ ಕ್ರಮ ವಹಿಸಬೇಕು ಎಂದು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸೂಚಿಸಿದರು. ಇನ್ನು ಇದೇ ವೇಳೆ ಪಟ್ಟಣದಲ್ಲಿನ ಲ್ಯಾಬ್ಗಳಲ್ಲಿ ಸ್ವಚ್ಛತೆ ಕಾಪಾಡಬೇಕು ಹಾಗೂ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಕಲ್ಪಿಸಬೇಕು, ಇಲಾಖೆ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲು ನೋಟಿಸ್ ಜಾರಿಗೊಳಿಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ನಿಯಮಗಳನ್ನ ಪಾಲಿಸಿ ಅವರು ಪ್ರಾರಂಭ ಮಾಡಿದಾರ. ಈಗ ಅದನ್ನೇ ಹೇಳಿದ್ದವರು, ಲ್ಯಾಬ್ ಇರಲಿ, ಲ್ಯಾಬ್ ನೀವು ಹೆಸರ ಕೊಟ್ಕೊಡ್ರಿ, ನಾವು ತೆಗೆಯಂತ ಮುಚ್ಚಂತ ಹೇಳ್ತಿಲ್ಲ.
ನಾವು ಅವ್ರನ್ನ ತೆಗೀರಂತ ಹೇಳ್ತಾ ಇಲ್ಲ ಸರ್.
ಸ್ವಚ್ಛತಾ
ಇಲ್ಲಿಗಲ್ ಇದ್ರೆ ಆಮೇಲೆ ನಿಮ್ಮ ಆ ವಿಷಯಕ್ಕೆ ಅದು ಬೇರೆ ವಿಚಾರ. ಈಗ ಚರ್ಚೆ ನಡೆಯುವಂಥದ್ದು ನೀವು ಕೊಟ್ಟಂತ ನಿಯಮಾನುಸಾರವಾಗಿ ಅವರು ಪ್ರಾರಂಭ ಮಾಡಿದಾರ.
ಹೌದು.
ಈಗ ಮೂತ್ರ ಟೆಸ್ಟಿಗೆ ಮೂತ್ರ ತಗೊಂಡೋಗ್ಬೇಕು, ಎಲ್ಲಿಂದ ತಗೊಂಡೋಗ್ಬೇಕು ಅವರು? ಅದಕ್ಕೆ ಅಲ್ಲಿ ಏನಾದ್ರೂ ಸಂಬಂಧಪಟ್ಟ ಆ ಲ್ಯಾಬ್ ಒಳಗಡೆ ಶೌಚಾಲಯ ಇದೆಯಾ?
ಶೌಚಾಲಯ ಇದೆ.
ಎಲ್ಲಿಂದ ತರ್ಬೇಕು ಅವರು? ಮಗು ಕೊಂಕಣದಾಗ ಮಗು ಎತ್ಕೊಂಡು ಡಾಕ್ಟರ್ ಆಗಿದ್ರಿ ನೀವು, ತುಂಬಾ ಸೊಫಿಸ್ಟಿಕೇಟೆಡ್ ಆಗಿರ್ತೀರಿ, ನಿಮ್ತ ದುಡ್ಡಿದಾವೆ, ನಗರಕ್ಕೆ ಹೋಗ್ತೀರಿ. ಇಲ್ಲೇ ರೀತಿ ಇವತ್ತೇ ಎಷ್ಟಿದಾವೆ? ಎರಡು ಅಂತ ಹೇಳ್ತಾರೆ, ಇನ್ನು ಎಷ್ಟಿದಾವಪ್ಪ?
ಭಾಳ ಸರ್.
ಎರಡು ಇದಾವಂತಲ್ಲ, ಎರಡಕ್ಕಿಂತ ಹೆಚ್ಚಾಗಿದ್ರೆ ಏನ್ ಮಾಡಿದ್ರಿ? ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು? 6 ಮಂತ್ನಲ್ಲಿ ನೋಡಿಲ್ವಾ ನೀವು? ಅಲ್ರಿ, ಈಗ ನಿಮ್ಗೆ ಇರೋದೇ ಎರಡು ಅಂತ ಹೇಳ್ತಿರಲ್ಲ.
ಫೆಸಿಲಿಟೀಸ್ ಬಗ್ಗೆ ಮಾತಾಡ್ತಿದ್ದೀವಿ ನಾವು.
ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸಮಸ್ಯೆಗಳು, ಸವಲತ್ತುಗಳು, ಅದ್ರ ಬಗ್ಗೆ ಮಾತಾಡ್ತಿರೋದು. 50 ಇರಲಿ, ಆರಲ್ಲ 60 ಇರಲಿ, ನಾವು ಬೇಡ ಅಂತ ಹೇಳಲ್ಲ, ಅವರು ಬೇಡ ಅಂತ ಹೇಳಲ್ಲ. ಅವ್ರ ಪ್ರಶ್ನೆ ಏನು ಇದೆಯಾ? ಮತ್ತೆ ನೀವು ಸುಮ್ಮನೆ ಕೈ ಕಡೆ ಕೂತ್ಕೊಂಡ್ಬಿಡ್ಬೋದಾ?
ಸರ್ ರಾಜಸ್
ಇದಕ್ಕೆ ಏನ್ ಕ್ರಮ ಕೈಗೊಂಡಿದ್ರಿ? ಇವತ್ತೇ ಹೋಗಿ, ಈಗಲಿಂದ ಹೋಗಿ ನಮಗೆ ರಿಪೋರ್ಟ್ ಕೊಡ್ಬೇಕು, ಬೆಳಗ್ಗೆ ಕ್ಲೋಸ್ ಮಾಡಬೇಕು. ನೀವು ಯಾವ ಇನ್ಫ್ಲುಯೆನ್ಸು, ನೀವು ಇನ್ನೊಂದು ಅವ್ರ ಉದ್ದ ಆಗಲ ದಪ್ಪ ಕೇಳಿ ನಮ್ಗೆ ಕೇಳಿರಲ್ಲ. ಅಲ್ಲಿ KDP meeting ಕರ್ಕೊಂಡು ಹೋಗ್ತೀನಿ ನಾನು, ಹೇಳ್ತೀನಿ ನಾನು ಡಿಸ್ಟಿಕ್ KDP meeting ಕರ್ಕೊಂಡು ಹೋಗ್ತೀನಿ ನಾನು. ನೀವು ಅಷ್ಟೇ ರೀ, ಈಗಲಿಂದ ಹೋಗ್ಬಿಟ್ಟು ಅವನು ಯಾರು? ಅವನು ಕಿರಿಯ ಪುರುಷ ಆರೋಗ್ಯ ಸಹಾಯಕ. ಏನ್ ಮಾಡ್ತಿರ್ತೀರಿ ನೀವು? ಹೇಳಿ ಅವ್ರ ಮಾಧ್ಯಮದವರಿಗೆ. ಇವರ ನೋಡ್ರಿ, ಮುಷ್ಟೂರರು ಯಾರು ಕೇಳ್ತಿದ್ರಲ್ಲ,
ಮುಷ್ಟೂರ ಅವ್ರು ನೋಡಿದ್ರೆ
ಉಮೇಶ್ ಅಣ್ಣವ್ರು ಇವರನ್ನೇ ಅಲ್ಲಿ ಸಿಬ್ಬಂದಿ ಕೆಲಸ ಮಾಡಲ್ಲ ಅಂತೇಳಿ ಈಗಾಗಲೇ ಡಿಸ್ಟ್ರಿಕ್ಟ್ ಮಂತ್ರಿಗಳ ಹತ್ರ ಹೋಗಿದೆ.
ಆಮೇಲೆ ಇವು ಕೇಳಿ, ಆಮೇಲೆ ಅಸ್ಕೋಡಿಗೆ ಹೋಗೋಣ. ಏನು ಕ್ರಮ ಅವರ ಏನು ವರ್ಕಿಂಗ್ ಟೈಮ್ಸ್ ಏನೇನು?
ಬೆಳಗ್ಗೆ 9 to
ಹಾಂ, ರೆಗ್ಯುಲರ್ ಇರ್ತಾರ? ರೈಟ್ ಟೈಮ್ ಇರ್ತಾರ? ಇಲ್ಲ ಅಂತ ಹೇಳಿದ್ರೆ ನಾನು ಅಟೆಂಡೆನ್ಸ್ ನಾನು ಸರ್ಪ್ರೈಸ್ ಬರ್ತೀನಿ ನಾನು. ಇಲ್ಲಾಂದ್ರೆ ನೀನು ನಿನ್ನೆ ಜವಾಬ್ದಾರಿ ನೋಡಿ. ನಿಮ್ಗೆಲ್ಲರಿಗೂ ಹೇಳೋದಷ್ಟೇ. ಅದರಲ್ಲಿ ಮೊದಲ ಸ್ಥಾನದಲ್ಲಿ. ಹಾಗಾಗಿ ನಮ್ಮ ಕ್ಷೇತ್ರದ ಪರವಾಗಿ ಅವರಿಗೆ ಒಂದು ಧನ್ಯವಾದವನ್ನು ಹೇಳಕ್ ಬಯಸ್ತೀನಿ. ಹಂಗಂತೇಳಿ ನೀವು ಮತ್ತೆ ಮಕ್ಕಬೇಡ, ಅವು ಸಹ ಇರಬಾರ್ದು. ಅವನು ಮಾಡಿ. ಆಮೇಲೆ ಸಿಬ್ಬಂದಿಗಳನ್ನ ನಿಯಂತ್ರಣ ಇಟ್ಕೊಳ್ಳಿ. ನೀವು ದೊಡ್ಡವರಿದ್ದೀರಿ, ಡಾಕ್ಟ್ರ್ ಇದ್ದೀರಿ, ನೀವು ಕೆಲಸ ಟ್ರೀಟ್ಮೆಂಟ್ ಕೊಡೋಂಥದ್ದು. ಅದು ಬಿಟ್ಟು ಇವ್ರನ್ನ ಇಟ್ಕೊಳ್ಳೋಂಥದ್ದಲ್ಲ. ಕನಿಷ್ಠ ಅವ್ರಿಗೆ ಆನಾಡಿ ತಿಳುವಳಿಕೆ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಬರ್ದಾಕ್ರಿ. ಒಂದು ಸರಿ ಹೇಳಿ, ಎರಡು ಸರಿ ಹೇಳಿ, ಪ್ರೀತಿ ವಿಶ್ವಾಸ. ನಾವೆಂಗೆ ನಿಮ್ಮನ್ನು ಪ್ರೀತಿ ವಿಶ್ವಾಸ, ಅವನಿಗೂ ಪ್ರೀತಿ ವಿಶ್ವಾಸ ಇಲ್ಲ, ಅವ್ನ ಜವಾಬ್ದಾರಿ ಹೇಳಿ. ಒಮ್ಮೆಲೆ ಯಾರ ಮೇಲೂ ನಿಮಗೆ ತೊಂದರೆ ಕೊಡಿ ಅಂತ ನಾವು ಖಂಡಿತ ಹೇಳಲ್ಲ. ಅದನ್ನು ನಾವು ದುರುಪಯೋಗ ಪಡಿಸ್ಕೊಂಡ್ರೆ ಏನು ಮಾಡ್ತೀರಿ? ಮರಿಮಂಗನ್.
ಇದೇ ವೇಳೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಮಾತನಾಡಿದವರು, ತಾಲೂಕಿನಲ್ಲಿ 12 ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿವೆ. ಜಿಲ್ಲೆಯಲ್ಲಿ ಅತಿ ಕಡಿಮೆ ಪ್ರಕರಣಗಳು ಕಂಡುಬಂದಿವೆ. ಸರ್ಕಾರದ ಆದೇಶದಂತೆ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಪ್ರತಿ ಮನೆಗೆ ತೆರಳಿ ಲಾರ್ವಾ ಸರ್ವೆ ಮಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
12 ಕೇಸು ಬಂದಿದ್ದಾವೆ. ಇದರಲ್ಲಿ ಈ ಜೂನಲ್ಲಿ ಮೂರು ಕೇಸ್ ಬಂದಿದ್ದಾವೆ. ಆಮೇಲೆ ನಾವು ಈ ಡೆಂಗು ಪ್ರಕರಣ ನಮ್ಮ ಇಡೀ ದಾವಣಗೆರೆ ಜಿಲ್ಲೆಯಲ್ಲೇ ನಮ್ಮದು ನಮ್ಮ ತಾಲೂಕಲ್ಲೇ ಕನಿಷ್ಠವಾಗಿರುವುದು. ನಾವು ಕೆಳಮಟ್ಟದಲ್ಲಿ. ಇನ್ನೂ ಹೆಚ್ಚಿನ ತಾಲೂಕು ದಾವಣಗೆರೆ ಶಹರದಲ್ಲಿ ಬಹಳ ಕೇಸ್ಗಳು ಕಂಡು ಬರ್ತಾ ಇದ್ದವು. ಬಟ್ jagalur ತಾಲೂಕಿನಲ್ಲಿ ನಮ್ಮದು ಕೇವಲ 12 ಕೇಸ್ ಇಲ್ಲಿವರೆಗೆ ಕಂಡು ಬಂದಿರ್ತವೆ. ಆಮೇಲೆ ಈ ಡೆಂಗು ನಿಯಂತ್ರಣ ಬಗ್ಗೆ ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಈ ಇಷ್ಟು ಕಡಿಮೆ ಕೇಸ್ ಬರೋಕ್ಕೆ ಮೇನ್ ಕಾರಣ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಮತ್ತು ಜನರಲ್ ಹಾಸ್ಪಿಟಲ್ ಅವರು ಎಫಿಷಿಯನ್ಸಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಮೇಲೆ ಏನು ಮಾಡ್ತಾ ಇದೀವಿ ಅಂದ್ರೆ, ನಾವು ಹೊಸದಾಗಿ ಪ್ರಕರಣ ಯಾವುದೇ ಜ್ವರ ಪ್ರಕರಣ ಬಂದ್ರೆ ಇಮಿಡಿಯೇಟ್ ಆಗಿ ಅವನ್ನ ಹೆಚ್ಚಿನ ಯಾವ್ದು ಇರ್ಬೋದು ಅಂತ ಡಯಾಗ್ನೋಸ್ ಮಾಡ್ತೇವೆ. ಅದಾದ್ಮೇಲೆ ನೆಕ್ಸ್ಟ್ ಈ ಸೊಳ್ಳೆಗಳ ಉತ್ಪತ್ತಿ ತಾಣಗಳು ಏನದಾವಲ್ಲ ಸರ್ವೆ ಮಾಡ್ತೇವೆ, ಲಾರ್ವಾ ಸರ್ವೆ ಅಂತಂದು. ಈ ಪ್ರತಿ ನಮ್ಮಲ್ಲಿ 172 ಮಂದಿ ಆಶಾ ಕಾರ್ಯಕರ್ತರು ತಿಂಗಳಲ್ಲಿ 2 ಸತಿ ಎಲ್ಲ ಮನೆಗಳಲ್ಲಿ ಲಾರ್ವಾ ಸರ್ವೆ ಮಾಡಿ ಸೋರ್ಸ್ ರಿಡಕ್ಷನ್ ಮಾಡ್ತಾರೆ. ಅಂದ್ರೆ ಸೊಳ್ಳೆಗಳ ಪ್ರಮಾಣ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಗ್ರಾಮ ಮಟ್ಟದಲ್ಲಿರುವಂಥ ಎಲ್ಲ ಸಹಾಯಕರನ್ನ ಇಲ್ಲಿ ಪಟ್ಟಣಕ್ಕೆ ಕರೆದು ನಾವು ಟೋಟಲ್ ಒಂದು 3000 ಮನೆಗಳನ್ನು ಸರ್ವೆ ಮಾಡಿಸ್ತಾ ಇದ್ದೀವಿ. ಈ ರೀತಿಯಾಗಿ ಡೆಂಗು ಪ್ರಕರಣಗಳ ಸಂಖ್ಯೆಯನ್ನು ಕಡಿಮೆ ಆಗಿದೆ. ಪ್ಲಸ್ ಅದ್ರ ಜೊತೆ ಈ ಸೊಳ್ಳೆಗಳು ಎಲ್ಲೆಲ್ಲ ಆರೋಗ್ಯ ಕಂಡು ಬಂದ್ರೆ ಇದಕ್ಕೆ ನಮ್ಮ ಹತ್ರ ಅಬೇಟ್ ಅಂತಂದು ಸೊಲ್ಯೂಷನ್ ಇದೆ, ಟಮಿಫಾಸ್ ಅಂತಂದು ಔಷಧನ ಹಾಕಿ ಅವುಗಳನ್ನು ನಿಯಂತ್ರಣ ಮಾಡಿ.
ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ ಸೇರಿದಂತೆ ತಾಲೂಕಿನ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮತ್ತಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.